ನಮಸ್ಕಾರ ಕರ್ನಾಟಕ ಪೀಪಲ್, ಇವತ್ತ ನಾವು ಎಂಗೇಜ್ಮೆಂಟಿಗೆ ಹೊಂಟಿವಿ. ಅದಕ್ಕಿಂತ ಮೊದಲ ಎಲ್ಲಿ ಹೊಂಟಿವಿ ಅಂದ್ರ ಹೊಲಕ್ಕೆ ಹೊಂಟಿವಿ. ಎದಕ್ ಹೊಲಕ್ಕೆ ಹೊಂಟಿವಿ ಅಂತ ಹೇಳ್ತೀನಿ ಬರ್ರಿ. ಇದು ರೈತರಿಗೆ ಭಾಳ ಇಂಪಾರ್ಟೆಂಟ್ ಅದ. ಏನ್ ಮಾಡ್ಯಾರ ತೋಟ, ಫುಲ್ ಮಸ್ತ್ ಮಾಡ್ಯಾರ ತೋಟ. ಕ್ಯಾಮ್ರಾ ಸುದೇಕನು ಇಟ್ರು ನೋಡಿ ಇಲ್ಲಿ, CC camera ನೋಡ್ರಿ. ಈಗ ಹಾರ್ನ್ ಹೊಡಿತದ್ರ ಹಾರ್ನ್, ಯಾರೇ ಮನುಷ್ಯರು ಬಂದಾರ ಹಾರ್ನ್ ಗೀರ್ನ್ ಎಲ್ಲ ಹೊಡಿತದ ಕ್ಯಾಮ್ರಾ. ನೀರೋ ಇನ್ಫಿನಿಟಿ ರೀ ಇದು. ನೀವು ದಾಳಿಂಬ್ರಿಗೆ ಎಷ್ಟು ನೀರು ಯಾವಾಗ ಕೊಡ್ಬೇಕಂತ ಎಲ್ಲ ಹೇಳ್ಕೊಡ್ತದ್ರಿ ಇದು. ನಿಮ್ಮ ಹೊಲಕ್ಕೆ ಬೇಕಾದ್ರೆ ಕುಣ್ಸೋಬೋದು. ಈ ತೆಳಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಆ ನಂಬರ್ ಕಾಲ್ ಮಾಡಿರಿ. ನೋಡ್ರಿ, ಇದ್ರ ಹೆಸರು ನೀರು. ನಿಮ್ದು ಹೊಲ್ದಾಗನು ಕುಣ್ಸ್ಕೋಬೋದು. ದಾಳಿಂಬ್ರಿ, ದ್ರಾಕ್ಷಿ, ಹಣ್ಣುಗಳು ಇದ್ದಿದ್ದು ಎಲ್ಲದಕ್ಕೂ ಬರ್ತದೆ. ನೀವು ಯಾವಾಗ ನೀರು ಬಿಡಬೇಕು ಎಲ್ಲ ಇದೇ ಸೆನ್ಸರ್ ಮಾಡಿ ತೋರ್ಸ್ತದೆ. ನೀವು ಹೈರಾಣು ಆಗೋದು ಬೇಡ. ಮನೆ ಕೂತಲ್ಲೇ ನೀವು ಫೋನ್ದಾಗ ನೋಟಿಫಿಕೇಶನ್ ಬರ್ನ ಹೋಗಿ ಕುಂಡ್ರಿಸ್ಬೋದು, ನೀರು ಬಿಡ್ಬೋದು. ಗಿಡ ನೋಡ್ರಿ ಎಷ್ಟು ಹಸಿರಾಗ್ಯಾವ, ಯಾಕಂದ್ರೆ ಅವ್ರು ನೀರು ಬರೋಬ್ಬರಿ ಟೈಮಿಗೆ ಬಿಟ್ಟಾರ. ಯಾಕಂದ್ರೆ ಅದು ಮಷೀನ್ ಅದಲ್ಲ, ಎಲ್ಲ ಹೇಳ್ಕೊಡ್ತದೆ ನಿಮಗೆ. ಯಾವಾಗ ನೀರು ಕೊಡಬೇಕು ಮೊಬೈಲ್ದಾಗ ನೋಟಿಫಿಕೇಶನ್ ಬರ್ತದೆ, ಸಬ್ಸಿಡಿ ಆಗುತ್ತದು ಬೇಕಾದಂಗೆ. ಈಗ ದ್ರಾಕ್ಷಿ ನೋಡ್ರಿ, ಇದು ಪೂರಾ ದ್ರಾಕ್ಷಿ ಪಡ ರೀ ಇದು. ಈಗ ಇಲ್ಲೊಂದು ಡಿವೈಸ್ ಆದ್ರಿ, ಅದೊಂದು ಡಿವೈಸ್ ತೋರಿಸ್ತೀವಿ ಬರ್ರಿ. ನಮ್ಮ ಅಣ್ಣ ಅದನ್ರಿ, ಅವನೇ ಡಿವೈಸ್ ಎಲ್ಲ ಕುಂಡ್ರಸ್ತಾನ್ರಿ ಬಂದು. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ಹಾಕ್ತೀನಿ ಬಯೋದಾಗ. ಇದೇ ನೋಡ್ರಿ ಅದು ಎಲ್ಲ ನಿಮಗೆ ಇನ್ಫಾರ್ಮೇಶನ್ ಬರ್ತದೆ ಮೊಬೈಲ್ಕ.
ಇಲ್ಲಿ ತೋಟದ ಮನಿ ರೀ ಇದು.
ತೋಟದ ಮನಿ ನೋಡ್ರಿ, ಇಂಥ ಮನ್ಯಾಗ ಇರ್ಬೇಕು ನೋಡ್ರಿ ಒಟ್ಟು. ತೋಟದಾಗ ಇಟ್ಟು ಹೊಲ್ದಾಗ ಆರಾಮ್ ಮನ್ಯಾಗ ನಿವಾಂತ, ಯಾರು ಕಿರಿಕಿರಿ ಇರಲ್ಲ, ಏನೂ ಇರಲ್ಲ. ತೋಟದಾಗ ಇರೋ ಮಜಾನೇ ಬೇರೆ. ಸಿಂದಗಿ ಬಂದೀವಿ, ಸಿಂದಗಿಲಿಂತ ಕಾರ್ನ ಹೊಂಟೀವ್ರಿ. ಈ ಕಾರ್ ಹೊಡೆಯವರು ಡಾಕ್ಟರ್ ಅದಾರ. ನಿಮ್ಗೆ ಏನ್ರ ಆರಾಮ್ ತಪ್ತಂದ್ರ ಇವ್ರ ಬಲ್ಲಿ ಹೋಗ್ರಿ, ದೇವ್ರಿ ಫ್ರೀದಾಗ ಇರ್ತಾರ ಇವರು. ಸಾಂಗ್ ಕೇಳ್ರಿ ಹಂಗದ ಫ್ರೆಂಡ್ಸ್. ಗೆಳೆಯ ಗೆಳೆಯ ಇದ್ದರೆ ನೀನಯ್ಯ, ಚಿಂತೆ ಯಾಕೆ ಮಾಡ್ತೀಯೋ ಗೆಳೆಯ ಗೆಳೆಯ. ಇವ ನಮ್ಮ ಅಣ್ಣ ಪೊಲೀಸ್ ಅದಾನ್ರಿ. ಬೆಂಗಳೂರ್ದಾಗ ಏನ್ರಿ ಆದ್ರ ಫೋನ್ ಹಚ್ರಿ, ಬರ್ತಾನ್ರಿ.
ಸ್ಮೈಲ್ ಮಾಡಿ, ಸ್ಮೈಲ್ ಸ್ಮೈಲ್.
ಏ ಚಸ್ಮಾ.
ಸ್ಮೈಲ್ ಮಹೇಶಣ್ಣ, ಏ ಮಹೇಶಣ್ಣ, ಚಸ್ಮಾ ಕೊಡೋಣ.
ಏ ನೀ ಚಸ್ಮಾ, ಏ ಏ ಚಸ್ಮಾ ಕೊಡು, ಏ ಏ ಚಸ್ಮಾ ಕೊಡು.
ಚಸ್ಮಾ ಕೊಡೋಣ.
ಹೆಸರು ಹೇಳು ಅಣ್ಣ, ಹೆಸರು ಹೇಳು.
ನೀ ಒಟ್ಟು ಮಾಡಿ ಹೇಳ್ಬೇಕು ಚಂದಾಗಿ.
ನಮ್ಮ ಅಣ್ಣ ನಾಚ್ಕೋತಾನೆ.
ಅವರು ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ. ನಾವ್ ಒಬ್ಬರಿಗೆ ಅನ್ಯಾಯ.
ಲಡ್ಡು ಬಂದ್ ಬೈಕ್ ಬಿಟ್ಟ.
ರಮೇಶ್ ಬರ್ಲ ಈಗ ಅಲ್ಲಿ ಮುಂದೆ ನಿಂಡ್ರು. ಯಾವ ಬರತ್ತಾನ? ಕ್ಯಾಪ್ ಬರತ್ತ ಕ್ಯಾಪ್.
youtuber ಅಣ್ಣ ಇಲ್ಲಿ.
ಫೋನ್ ಹೆಸರು ಹೇಳು.
ಜೋರ ಹೇಳು ಅಣ್ಣ.
ಫೋನ್ ಹೆಸರು ಹೇಳಕ್ ನಾಚ್ಕೊಳ್ಳೋದ?
ಬರೇ ಓಪ ಮುಂದಣ.
ಒಬ್ಬ ಮುಂದೆ ಹೆಸರ.
5G.
5G network ಬರಲ್ಲ ಅಣ್ಣ ಹೊಲ್ದಾಗ. ಹ್ಯಾಂಗ ಅಣ್ಣ?
ಹಾ.
ಈ 5G network ಬರಲ್ಲ.
ಟವರ್ ಕುಡಿಸ್ತೇನ.
ನೋಡಿಗ. ಏ ಸೈಡ್ ಸರಿ, ಸೈಡ್ ಸರಿ.
ಪೂರ ಮ್ಯಾಗತ್ರಿ ಕೈ. ಸಂಗೋರ್ ನಿಮ್ಗೆ ತೆಗತ್ತಿಲ್ಲ, ನೀವೇ ಪೋಸ್ ಕೊಡತ್ತೀರಿ. ಸ್ಮೈಲ್ ಅಣ್ಣ, ಮಹೇಶ್ ಅಣ್ಣ, ಈ ಕಡೆ ನೋಡೋಣ. ನೀವ್
ನೀ ಒಂದ್ ಎರಡು ತೆಗಿ ಅಣ್ಣ. ಏ ಏ ಏ. ಯಾರ ನಮ್ಮ ಅಣ್ಣಗ ಎಂಗೇಜ್ಮೆಂಟ್ ಯಾಕ್ರೆ ಕರ್ದಾನ ಅನ್ಸಾತದ್ರಿ? ಎಂಗೇಜ್ಮೆಂಟ್ ಯಾಕ್ರೆ ಕರ್ದಾನ ಅನ್ಸಾತದ್ರಿ? ಹಾಂಗ್ ಮಾಡಾಕತ್ತಾರಿ ಒಟ್ಟೋರು. ಲಾಕ್ ಹೇಳು. ಏ ಹೇಳ.
ಮೈಸೂರಲ್ಲಿ.
ಮದ್ವಿ ಹೋಗ್ ಬರ್ತಿ?
ಮೈಸೂರಲ್ಲಿ ಕರ್ಕೊಂಬ.
ಎಂಗೇಜ್ಮೆಂಟ್ ಆಗಿಲ್ರಿ, ತಿರುಗಿ ತಾಟ್ ಹಿಡ್ಕೊಂಡ್ ನಿಂತಾರ್ರಿ. ಇವ ಪುಂಡು ಅಣ್ಣ ರೀ ಇವ ರೀ. ಇದು ಒಂದ್ ಗಿಫ್ಟ್ ತಂದಿಲ್ರಿ, ಏನೋ ತಂದಿಲ್ರಿ, ಬರೇ ಉದ್ರಿ ಟಪಗಿ ಟಾಲ ಮಾಡ್ಕೊಂಡ್ ಹೊಂಟಾರ ನೋಡ್ರಿ ರೀ. ಹೊಂಟ ಏನ್ರ ಗಿಫ್ಟ್. ನಮ್ ಶಾಣು ಬಾಯಿ ಇವ. ಪಬ್ಜಿ ಯಾರು ಆಡ್ತೀರ ಆಡ್ ತಿಂಡಿ ಅಂಪೋರ ಒಂದ್ ಸೈಡ್ ಹೊಡಿತಾನ. ಸಂಡಸ್ಗೆ ಕೋಲ್ಡ್ ನೀರ್ ತಂದಾನ.
ನಮ್ಮ ಅಕ್ಕ ನೋಡ್ರಿ ಚಪಾತಿ ಹ್ಯಾಂಗೆ ಮಾಡತ್ತಾಳ. ಚಪಾತಿನೇ ಮಾಡಕ್ಕೆ ಬರಲ್ರಿ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗೋಣ ವಾಪಸ್.